ನಮಸ್ತೆ ವೀಕ್ಷಕರೇ, ಮಂಗಳವಾರ ಏಳು ತಿಂಗಳ ಕನಿಷ್ಠ ಮಟ್ಟಕ್ಕೆ ಕುಸಿದಿದ್ದ ಭಾರತೀಯ ಷೇರುಪೇಟೆ ಬುಧವಾರ ಪುಟಿದೆದ್ದಿದೆ. ಸೆನ್ಸೆಕ್ಸ್ ಐದುನೂರ ಅರವತ್ತಾರು ಪಾಯಿಂಟ್ ಅರವತ್ಮೂರು ಅಂಕ ಏರಿಕೆ ಕಂಡು ಎಪ್ಪತ್ತಾರು ಸಾವಿರದ ನಾಲ್ಕುನೂರ ನಾಲ್ಕು ಪಾಯಿಂಟ್ ತೊಂಬತ್ತೊಂಬತ್ತರಲ್ಲಿ ಅಂತ್ಯ ಕಂಡಿತು. ಇದೇ ವೇಳೆ ನಿಫ್ಟಿ ನೂರ ಮೂವತ್ತು ಅಂಕ ಏರಿಕೆ ಕಂಡು ಇಪ್ಪತ್ಮೂರು ಸಾವಿರದ ನೂರ ಐವತ್ತೈದು ಪಾಯಿಂಟ್ ಮೂವತ್ತೈದರಲ್ಲಿ ವ್ಯವಹಾರ ಮುಗಿಸಿತು. ಇನ್ಫೋಸಿಸ್, ಟಿಸಿಎಸ್ ಮತ್ತು ಎಚ್ಡಿಎಫ್ಸಿ ಬ್ಯಾಂಕ್ ಷೇರುಗಳು ಏರಿಕೆ ಕಂಡಿವೆ. Bajaj Finserv, H C L Technologies, Bajaj Finance, Kotak Mahindra Bank ಷೇರುಗಳು ಏರಿಕೆಯನ್ನು ದಾಖಲಿಸಿವೆ. ಬ್ಯಾಂಕ್ ಮತ್ತು IT ವಲಯದ ಕಂಪನಿಗಳ ಅತ್ಯುತ್ತಮ ಪ್ರದರ್ಶನವು ಷೇರುಪೇಟೆ ಏರಿಕೆಗೆ ಕಾರಣವಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ನೀತಿಯಿಂದಾಗಿ ಇಳಿಕೆ ಕಂಡಿದ್ದ ದೇಶದ ಷೇರುಪೇಟೆಯು ಬುಧವಾರ ನಡೆದ ವಹಿವಾಟಿನಲ್ಲಿ ಚೇತರಿಕೆಯ ಹಳಿಗೆ ಮರಳಿದೆ. ಮುಂಬೈ ಷೇರುಪೇಟೆ ಸೂಚ್ಯಂಕ ಸೆನ್ಸೆಕ್ಸ್ ಐದುನೂರ ಅರವತ್ತಾರು ಅಂಶ ಏರಿಕೆ ಕಂಡು ಎಪ್ಪತ್ತಾರು ಸಾವಿರದ ನಾಲ್ಕುನೂರ ನಾಲ್ಕು ಅಂಶಗಳಲ್ಲಿ ವಹಿವಾಟು ಅಂತ್ಯಗೊಂಡಿತು. ರಾಷ್ಟ್ರೀಯ ಷೇರುಪೇಟೆ ಸೂಚ್ಯಂಕ ನಿಫ್ಟಿ ನೂರ ಮೂವತ್ತು ಅಂಶ ಹೆಚ್ಚಳ ಕಂಡು ಇಪ್ಪತ್ಮೂರು ಸಾವಿರದ ಎರಡುನೂರ ಐವತ್ತೈದು ಅಂಶಗಳಲ್ಲಿ ಸ್ಥಿರಗೊಂಡಿತು. ಸೆನ್ಸೆಕ್ಸ್ ಗುಚ್ಛದಲ್ಲಿನ Infosys, T C S, Tech Mahindra, Sun Pharma, Bajaj Finserv, H C L Technologies, Bajaj Finance, H D F C Bank, IndusInd Bank, Kotak Mahindra ಬ್ಯಾಂಕ್ನ ಷೇರಿನ ಮೌಲ್ಯ ಏರಿಕೆಯಾಗಿದೆ. Tata Motors, Power Grid, Axis Bank, S B I, N T P C, Tata Steel ಷೇರಿನ ಮೌಲ್ಯದಲ್ಲಿ ಇಳಿಕೆಯಾಗಿದೆ. ಮಂಗಳವಾರದ.